ನಮಸ್ಕಾರ. GT ವಿರುದ್ಧದ ಪಂದ್ಯಕ್ಕಾಗಿ RCB ತಂಡದಲ್ಲಿ ದೊಡ್ಡ ಬದಲಾವಣೆ, ಹೀಗಿರಲಿದೆ ನೋಡಿ ಹೊಸ ಪ್ಲೇಯಿಂಗ್ 11. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ RCB ಮತ್ತು ಗುಜರಾತ್ ನಡುವಿನ ಪಂದ್ಯದ ಪ್ಲೇಯಿಂಗ್ 11 ಯಾವ ರೀತಿಯಾಗಿರಲಿದೆ, ಪಿಚ್ ರಿಪೋರ್ಟ್ ಹೇಗಿದೆ ಮತ್ತು ಉಭಯ ತಂಡಗಳ ಬಲಾಬಲ ಹೇಗಿದೆ ಹಾಗೂ ಹೆಡ್ ಟು ಹೆಡ್ ರೆಕಾರ್ಡ್ಸ್ ಏನ್ ಹೇಳುತ್ತೆ, ಹೀಗೆ ಇದರೆಲ್ಲದರ ಬಗ್ಗೆ ಈ ಪಂದ್ಯದ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಟಾಟಾ IPL 2025ರ 14ನೇ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೂ ಗುಜರಾತ್ ಟೈಟನ್ಸ್ ತಂಡಗಳು ಮುಖಾಮುಖಿಯಾಗುತ್ತಿವೆ ಸ್ನೇಹಿತರೆ. ಉಭಯ ತಂಡಗಳಿಗೂ ಈ ಪಂದ್ಯ ಲೀಗ್ ಹಂತದ ಮೂರನೇ ಪಂದ್ಯವಾಗಿದೆ. ಇತ್ತ RCB ತಂಡ ತಾನಾಡಿದ ಎರಡು ಪಂದ್ಯಗಳಿಂದ ಎರಡರಲ್ಲಿ ಗೆಲುವು ದಾಖಲಿಸಿ ಅಜೇಯ ತಂಡವಾಗಿ ಎಂಟ್ರಿ ನೀಡುತ್ತಿದ್ದರೆ, ಅತ್ತ GT ಆಡಿದ ಎರಡು ಪಂದ್ಯಗಳಿಂದ ಒಂದು ಸೋಲು ಒಂದು ಗೆಲುವು ಕಂಡಿದೆ. ಅದರಲ್ಲಿಯೂ ಕಳೆದ ಪಂದ್ಯದಲ್ಲಿ ಮುಂಬೈ ತಂಡವನ್ನ ಸೋಲಿಸಿ ಕಾನ್ಫಿಡೆಂಟ್ ನೊಂದಿಗೆ ಈ ಪಂದ್ಯವನ್ನ ಆಡಲು GT ಕಣಕ್ಕಿಳಿಯಲಿದೆ. ಇದಲ್ಲದೆ RCB ತವರಿನಲ್ಲಿ ಆಡುತ್ತಿರುವ ಮೊದಲ ಪಂದ್ಯ ಇದಾಗಿದೆ ಸ್ನೇಹಿತರೆ. ಹೀಗಾಗಿ ಹೋಮ್ ಅಡ್ವಾಂಟೇಜ್ ಪಡೆದುಕೊಂಡು RCB GT ತಂಡವನ್ನ ಮಣಿಸಲಿದೆಯಾ ಎನ್ನುವುದೇ ಯಕ್ಷ ಪ್ರಶ್ನೆಯಾಗಿ ಉಳಿದುಕೊಂಡಿದೆ. ಯಾಕಂದ್ರೆ RCB home ground ನಲ್ಲಿ ಅಷ್ಟೇನು ಉತ್ತಮ ದಾಖಲೆಗಳನ್ನ ಹೊಂದಿಲ್ಲ. ಬಿಲೋ 50+ ವಿನ್ನಿಂಗ್ ಪರ್ಸೆಂಟೇಜ್ ಅನ್ನ RCB home ground ನಲ್ಲಿ ಹೊಂದಿದೆ ಸ್ನೇಹಿತರೆ. ಹೀಗಾಗಿ ಈ ಬಾರಿ ಆ ಲೆಕ್ಕಾಚಾರಗಳನ್ನೆಲ್ಲ ಬುಡಮೇಲು ಮಾಡಿ GT ತಂಡಕ್ಕೆ RCB ಸೋಲಿನ ಶಾಕ್ ನೀಡಲೇಬೇಕು. ಅತ್ತ ಗುಜರಾತ್ ತಂಡ ಕೂಡ ತುಂಬಾ ಬಲಿಷ್ಠವಾಗಿದೆ. ಅದರಲ್ಲಿಯೂ ವಿಶೇಷವಾಗಿ ಅವರ ಬೌಲಿಂಗ್ ಲೈನ್ ಅಪ್. Mohammad Siraj ಅವರ ಅಗೇನ್ಸ್ಟ್ Virat kohli ಯಾವ ರೀತಿಯಾಗಿ ಆಡ್ತಾರೆ ಅನ್ನೋದು ಕೂಡ ಕ್ರೂಷಿಯಲ್ ಆಗಬಹುದು. ಕಗಿಸೋ ರಬಾಡ ಮತ್ತು ಪ್ರಸಿದ್ಧ ಕೃಷ್ಣ ಕೂಡ ವೇಗದ ಬೌಲಿಂಗ್ ವಿಭಾಗದಲ್ಲಿ GT ತಂಡದಲ್ಲಿ ಕಾಣಿಸಿಕೊಳ್ತಾರೆ. ಇನ್ನು Rashid Khan ಮತ್ತು ಕಿಶೋರ್ ಅವರ ವಿರುದ್ಧ RCBಯ Rajat Patidar ಯಾವ ರೀತಿಯಾಗಿ ಬ್ಯಾಟ್ ಬೀಸುತ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಬಹುದು. ಇದನ್ನು ಬಿಟ್ಟರೆ GT ತಂಡದ ಬ್ಯಾಟಿಂಗ್ ಲೈನಪ್ ನಲ್ಲಿ ಟಾಪ್ 3 ಬ್ಯಾಟ್ಸ್ಮನ್ ಗಳನ್ನ ಬಹುಬೇಗನೆ RCBಯ ಬೌಲರ್ಗಳು ಕಿತ್ತು ಹಾಕಿದ್ರು ಅಂದ್ರೆ ಪಂದ್ಯ ಆಲ್ಮೋಸ್ಟ್ ಸೀಲ್ ಅಂತಾನೆ ಹೇಳ್ಬಹುದು. ಅದರಲ್ಲಿಯೂ ಸಾಯಿ ಸುದರ್ಶನ್ ಮೋಸ್ಟ್ ಇಂಪಾರ್ಟೆಂಟ್ ಪ್ಲೇಯರ್ ಆಗ್ಬಹುದು ಸ್ನೇಹಿತರೆ. ಯಾಕಂದ್ರೆ ತುಂಬಾ ಕನ್ಸಿಸ್ಟೆನ್ಸಿಯಾಗಿ ಸಾಯಿ ಸುದರ್ಶನ್ ಪ್ರದರ್ಶನ ನೀಡ್ತಾ ಇದ್ದಾರೆ. At the same time Buttler ವಿರುದ್ಧ ಭುವನೇಶ್ವರ್ ಕುಮಾರ್ ಯಾವ ರೀತಿಯಾಗಿ ಬಾಲ್ ಮಾಡ್ತಾರೆ, ವಿಶೇಷವಾಗಿ ಆ ನ್ಯೂ ಬಾಲ್ ಅಲ್ಲಿ ಇನ್ ಸ್ವಿಂಗ್ ಆಗಿರ್ಬೋದು ಅಥವಾ ಔಟ್ ಸ್ವಿಂಗ್ ಮಾಡೋದ್ರಲ್ಲಿ ಭುವಿ ನಿಸ್ಸೀಮ. ಹಾಗಾಗಿ ಬಟ್ಲರ್ ಹಾಗೂ ಭುವಿ ಬ್ಯಾಟಲ್ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸ್ಕೊಳ್ಬಹುದು. ಮತ್ತು ಗಿಲ್ ಕೂಡ ಈ ಚಿನ್ನಸ್ವಾಮಿ ಅಂಗಳದಲ್ಲಿ ಯಾವ ರೀತಿಯಾಗಿ ಬ್ಯಾಟ್ ಬೀಸುತ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಬಹುದು. ಮತ್ತು ಪಂದ್ಯದ ಪಿಚ್ ರಿಪೋರ್ಟ್ ಬಗ್ಗೆ ಮಾತನಾಡುವುದಾದರೆ, ಜನರಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಶಾರ್ಟರ್ ಬೌಂಡ್ರಿ ಇರುವ ಕಾರಣ ಇದೊಂದು ಹೈ ಸ್ಕೋರಿಂಗ್ ಪಂದ್ಯವಾಗಿರುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಮತ್ತು ಈ ಪಂದ್ಯದಲ್ಲಿ ಟಾಸ್ ಅಷ್ಟೇನು ಮುಖ್ಯವಾಗಲ್ಲ ಸ್ನೇಹಿತರೆ. ಯಾಕಂದ್ರೆ ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಡ್ಯೂ ಇರಲ್ಲ. ಆದಾಗ್ಯೂ ಇಲ್ಲಿ ಟಾಸ್ ಗೆದ್ದವರು ಚೇಸಿಂಗ್ ಮಾಡಲು ಇಂಟ್ರೆಸ್ಟ್ ತೋರಿಸಬಹುದು. ಯಾಕಂದ್ರೆ ಆ ಸೈಕಲಾಜಿಕಲ್ ಅಡ್ವಾಂಟೇಜ್ ಹಾಗೂ ಟಾರ್ಗೆಟ್ ಎಷ್ಟಿರುತ್ತೆ ಅನ್ನೋದು ಅವರಿಗೆ ಗೊತ್ತಿರುವ ಕಾರಣ ಇಲ್ಲಿ ಟಾಸ್ ಗೆದ್ದವರು ಚೇಸಿಂಗ್ ಮಾಡಲಿದ್ದಾರೆ ಸ್ನೇಹಿತರೆ. ಇನ್ನು ಇಲ್ಲಿವರೆಗೂ ಉಭಯ ತಂಡಗಳು 5 ಪಂದ್ಯಗಳಲ್ಲಿ ಮುಖಾಮುಖಿಯಾಗಿದ್ದು, 5ರಲ್ಲಿ RCB 3 ಗೆಲುವು ಕಂಡರೆ GT 2 ಪಂದ್ಯಗಳನ್ನ ಗೆದ್ದುಕೊಂಡಿದೆ. ಇನ್ನು ಕಳೆದ 2 ಪಂದ್ಯಗಳಲ್ಲಿ RCB GT ತಂಡವನ್ನ ಮಣಿಸಿತು. ಹೀಗಾಗಿ ಹೆಡ್ ಟು ಹೆಡ್ ದಾಖಲೆಯಲ್ಲಿ RCB ahead ಇದೆ ಅಂತಾನೆ ಹೇಳಬಹುದು. ಇನ್ನುಳಿದಂತೆ ಗುಜರಾತ್ ವಿರುದ್ಧದ ಪಂದ್ಯಕ್ಕೆ RCBಯ ಪ್ಲೇಯಿಂಗ್ 11 ಯಾವ ರೀತಿಯಾಗಿರಲಿದೆ ಅಂತ ನೋಡ್ತಾ ಬರುವುದಾದ್ರೆ, ಓಪನರ್ಸ್ ಗಳಾಗಿ ವಿರಾಟ್ ಮತ್ತು Phil Salt ಇನ್ನಿಂಗ್ಸ್ ಆರಂಭಿಸುವುದು ಕನ್ಫರ್ಮ್. ಈ ಜೋಡಿ ಉತ್ತಮ ಲಯದಲ್ಲಿದೆ. ಇನ್ನು ಮೂರನೇ ಕ್ರಮಾಂಕದಲ್ಲಿ DDP ಅಂದ್ರೆ ನಮ್ಮ ದೇವದತ್ ಪಡಿಕಲ್ ಕಾಣಿಸಿಕೊಳ್ಳಲಿದ್ದಾರೆ. ಅಂಡ್ ಪಡಿಕಲ್ಗೆ ಇದು ಹೋಮ್ ಗ್ರೌಂಡ್ ಕೂಡ ಆಗಿರಲಿದೆ ಮತ್ತು ಚೆನ್ನೈ ವಿರುದ್ಧ ಅದ್ಭುತ ಆಟವಾಡಿ ಪಡಿಕಲ್ ಒಂದೊಳ್ಳೆ ಟಚ್ ನಲ್ಲಿದ್ದಾರೆ. ಅಟ್ ನಂಬರ್ 4 ನಲ್ಲಿ Rajat Patidar ಕಾಣಿಸಿಕೊಳ್ಳಲಿದ್ದು, ಪಾಟಿದಾರ್ ಮಿಡಲ್ ಓವರ್ ನಲ್ಲಿ ಬ್ಯಾಟಿಂಗ್ ಬೆನ್ನೆಲುಬಾಗಿ ಆಗಬಹುದು. ಐದನೇ ಕ್ರಮಾಂಕದಲ್ಲಿ Liam Livingston, ನಂಬರ್ 6 ಸ್ಲಾಟ್ ನಲ್ಲಿ ಜಾಕಬ್ ಬೆಥಲ್, 7 ನಲ್ಲಿ wicket keeper cum batsman Jitesh Sharma ಹಾಗೂ 8ರಲ್ಲಿ Krunal Pandya, 9ರಲ್ಲಿ Josh Hazelwood, 10ನೇ ಸ್ಲಾಟ್ ನಲ್ಲಿ ಭುವನೇಶ್ವರ್ ಕುಮಾರ್ ಹಾಗೂ 11ನೇ ಹಾಗೂ ಅಂತಿಮ ಕ್ರಮಾಂಕದಲ್ಲಿ Yash Dayal. ಇನ್ನು ಆಸ್ ಅ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಲ್ಲಿ ರಶೀಕ್ ದಾರ್ ಸಲಾಂ ಅಥವಾ ಸುಯಶ್ ಶರ್ಮಾ ಇಬ್ಬರಲ್ಲಿ ಒಬ್ಬರನ್ನ ಆಡಿಸಬಹುದು ಸ್ನೇಹಿತರೆ. ಒಟ್ನಲ್ಲಿ RCB ಮತ್ತು GT ನಡುವಿನ ಈ ಪಂದ್ಯ ಹೈ ವೋಲ್ಟೇಜ್ ಪಂದ್ಯವಾಗಿರುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಹಾಗಾಗಿ ಈ ಪಂದ್ಯ ಯಾರು ಗೆಲ್ಲಬಹುದು ಅನ್ನುವ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.